ಸಂಘಟನೆ ಬಗ್ಗೆ ಮಾತಾಡೋದು, ಚುನಾವಣೆ ಬರ್ತಾ ಇದೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ನಗರ ಪಾಲಿಕೆ, ಬೆಂಗಳೂರು ನಗರ ಪಾಲಿಕೆ ಚುನಾವಣೆ, ಇದ್ರ ಬಗ್ಗೆ ಮಾತಾಡೋದು.
ಯುದ್ಧದಲ್ಲಿ ಭಯ ಪಡಿ ಯಾರು?
ಆಮೇಲೆ ಕರ್ಟಸಿ ಕಾಲ್, ಒಂದು ಕರ್ಟಸಿ ಕಾಲ್ ಅಷ್ಟೇ. ಬೆಂಗಳೂರು ಬಂದಿದ್ರಲ್ಲ, ಅದಕ್ಕೆ ಭೇಟಿ ಮಾಡಕ್ಕೆ ಬಂದಿದ್ದೆ.
ಸರ್, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಬಗ್ಗೆ ಚರ್ಚೆ ಆಗಿಲ್ಲ ಸರ್?
2.5 ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳಿರಾ ಸರ್?
ಅಲ್ಲಿ ಮೊನ್ನೆ
2.5 ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಏನನ್ನ ಹೇಳಿರಾ?
ಇಲ್ಲ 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 ಇಲ್ಲ, ನೀನೇ ಕೇಳ್ಬಿಡ್ತಾ ಇದೆಯಲ್ಲ.
ಅಲ್ಲ, ಚರ್ಚೆ ಆಗ್ತಿರೋದು ಅದೇ ತಾನೇ ವಿಷಯ ಸರ್. ಈಗ ಚರ್ಚೆ ಆಗ್ತಿರೋದು ಅದೇ ತಾನೇ ವಿಷಯ ಸರ್.
ಆ
ಈಗ ಅದೇನಾದ್ರು ಚರ್ಚೆ ಆಗಿದೆಯಾ ಅಂತ.
ಸರ್, ಲೀಡರ್ಶಿಪ್ ಚೇಂಜ್ ಬಗ್ಗೆ ಮಾತುಕತೆ ಅದು ಇದು ಅಂತ ಸ್ಪೆಕ್ಯುಲೇಷನ್ಸ್ಗಳಿದೆ. ಅದಕ್ಕೊಂದು lead
ಏನಂತ? It's only a speculation. ನೀವೇ ಸ್ಪೆಕ್ಯುಲೇಷನ್ ಹುಟ್ಟಾಕಿರೋರು.
So some of the MLAs met Mr. Kharge in Delhi. Did he speak about that, sir? What was their grouse? Some of the MLAs met Kharge ji in Delhi and then they come here back to Bangalore. Did he speak about that? Did you question that, sir? Why they come?
No, I have not question it.
Sir, ಇವರ CLP leader sir, therefore sir ನೀವು CLP leader sir, ನೀವು ಅದ್ರ ಬಗ್ಗೆ ಮಾಹಿತಿ ತಗೊಂಡಿಲ್ಲ ಸರ್?
ನಾನು ಮಾಹಿತಿ ಅಂದರೆ ಇಂಟೆಲಿಜೆನ್ಸಿಂದ ತಗೋತೀನಿ, ಇವರಿಂದ ಕೇಳಿಲ್ಲ ನಾನು, MLAಗಳ ಹತ್ರ ಕೇಳಿಲ್ಲ.
ಅಲ್ಲ, MLAಗಳ ಹತ್ರ
ಇವತ್ತು ಇಂಪಾರ್ಟೆಂಟ್ಲಿ ಏನು ಡಿಸ್ಕಷನ್ ಆಯಿತು ಸರ್? ಇಷ್ಟೊತ್ತು 1.5 ಗಂಟೆ ಇದ್ರಿ ನೀವು, ಇಷ್ಟೊಂದು ಟೈಮ್ ತಗೊಳ್ಳಲ್ಲ ಎಲ್ಲೂ.
ಎಲ್ಲಿ
ಯೂಶ್ವಲಿ ಯಾವತ್ತು 1.5 ಗಂಟೆ ತನಕ ಡಿಸ್ಕಷನ್ ಎಲ್ಲೂ ಮಾಡೋದಿಲ್ಲ.
ಊಟ ಗೀಟ ಮಾಡಿದ್ರ
ಸೌಹಾರ್ದಯುತ ಭೇಟಿ, ಸೌಹಾರ್ದ ಭೇಟಿ.
ನಿಮ್ದು ಊಟ ಆದರೆ ಮಾತ್ರ 1.5 ಗಂಟೆ ಇರ್ತೀರಾ. ಇವತ್ತು ಊಟನೂ ಮಾಡಿಲ್ಲ ನೀವು.
ಇಲ್ಲ ಇಲ್ಲ, ಊಟ ಮಾಡಿದ್ದೀನಿ, ಮಧ್ಯಾಹ್ನ ಊಟ ಮಾಡಿದ್ದೀನಿ, ಸಾಯಂಕಾಲ ತಿಂಡಿ ತಿಂದಿದ್ದೀನಿ.
ಇಲ್ಲಿ ಸರ್.
ಇಲ್ಲಿ ಖರ್ಗೆ ಅವ್ರ ಮನೇಲೂ ಕೂಡ ತಿಂಡಿ ತಿಂದೆ. AICC president ಮನೆಯವರು ಅವರು ಕೂಡ ಉಪ್ಪಿಟ್ಟು ಮಾಡಿಸಿದ್ರು, ಬೋಂಡ ಮಾಡಿಸಿದ್ರು. ಎಂಥದ್ದು ಬೋಂಡನ
ಬೋಂಡ ಸೂಪ ಸರ್?
ಅಲ್ಲ, ಎಂಥದ್ದು ಬಜ್ಜಿ, ಈರುಳ್ಳಿ ಬಜ್ಜಿ ಅದನ್ನು ಮಾಡಿಸಿದ್ರು. ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು, ಅವೆಲ್ಲ ತಿಂದಿದ್ನಲ್ಲ.
ಸರ್, ಯಾಕೋ ಒಂದು ಸ್ವಲ್ಪ ಡಲ್ ಆಗಿದ್ದೀರಲ್ಲ ಸರ್?
ನಾನು ಡಲ್ ಆಗಿರೋದೇ ಇಲ್ಲ ಯಾವಾಗಲೂ. ನೀವೇ ಕೇಳೋದು ಡಲ್ ಆಗಿದ್ದೀರಲ್ಲ ಸರ್.
ಇಲ್ಲ ಸರ್, ಯಾಕೋ ಅಲ್ಲ ಸರ್, ಏನೋ ಹುಷಾರಿಲ್ಲ ಅಂತ.
ಸರ್, ನೀವು ಮೈಸೂರಿಗೆ ಹೋದಾಗ್ಲೂ ಸಾಕಷ್ಟು ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡಿದ್ರಿ.
ಮರ ಮಾತಾಡ್ಲಿ ಇರ ಮರ.
ನೋಡಪ್ಪ, ನಾನು ಯಾವಾಗಲೂ ಡಲ್ಲಾಗ ಪ್ರಶ್ನೆನೇ ಇಲ್ಲ, ಗೊತ್ತಾಯ್ತಾ? ಡಲ್ ಆಗೋದೂ ಇಲ್ಲ, ಅತಿಯಾಗಿ ಖುಷಿನೂ ಪಡೋದು ಇಲ್ಲ, ಗೊತ್ತಾಯ್ತಾ?
5 ವರ್ಷ ನೀವೇ
Sir, about cabinet expansion, you're going to Delhi, sir, again, one thing.
sir, ನಾಯಕತ್ವ ಬದಲಾವಣೆ ಸಂಬಂಧಪಟ್ಟಾಗೆ ಶಾಸಕರರು ಕೂಡ ದೆಹಲಿಗೆ ಹೋಗಿದ್ರು ಸರ್. ಅವರು ಶಾಸಕರು, ಕೆಲ ಶಾಸಕರುಗಳು ದೆಹಲಿ, ಸಚಿವರು ಹೋಗಿದ್ರು.
ಯಾರು ಹೋಗ್ಲಿ ಪಾಪ. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತಾರೆ ಅದನ್ನೆಲ್ಲರೂ ಒಪ್ಕೋಬೇಕಲ್ಲಪ್ಪ. ಹೈಕಮಾಂಡ್ನವರು ಏನು ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು, ಎಲ್ಲ ಮಂತ್ರಿಗಳು ಒಪ್ಕೋಬೇಕು, ಮತ್ತು ನಾನು ಕೂಡ ಒಪ್ಕೋಬೇಕು, DK Shivakumar ಒಪ್ಕೋಬೇಕು.
ಅಲ್ಲ, ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರು ಸರ್, ಅದೇನೋ ಪ್ರಸ್ತಾಪ ಆಯ್ತಾ?
ಇವಾಗ ಅಂತ.
ಇಲ್ಲ, ಅದನ್ನ ಪ್ರಶ್ನೆ.
Sir, as the High Command said, when are they taking the decision, sir? You have met him now for more than 1 hour. Everybody says High Command should take the decision.
It doesn't It doesn't mean that I have discussed with Khargeji for more than an hour.
When is the High Command taking decision, sir?
It doesn't mean that I should discuss only this aspect.
No, sir. So everybody says that High Command should take the decision. When is the High Command taking the decision, sir?
ಮತ್ತೆ ದೆಹಲಿಗೆ ಹೋಗ್ತೀರಾ ಸರ್? ಮತ್ತೆ ದೆಹಲಿಗೆ ಹೋಗಿ ಚರ್ಚೆ ಮಾಡುವಂತ ಸಾಧ್ಯತೆಗಳಿದೆಯಾ sir?
Whenever they call me, I will go.
Sir, this confusion continues from the first day itself. Some of your MLAs are making unwanted, unprecedented statements about leadership change, all these things, CM change, other things. What is your clarity on this, sir?
See, my clarity is whatever decision taken by the High Command, I will follow it.